ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಹದಿನಾರು. ನೀವೇನಾರ ಮುಂಚಿನ ಹದಿನೈದು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಹದಿನೈದು ವಿಡಿಯೋ ನೋಡ್ಬಿಟ್ಟು ಭಾಗ ಹದಿನಾರನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಸಾರಾಯಿ ಸೀಸೆಯಲಿ ನನ್ನ ಮಾದು ಕಾಣುವಳು, ಮಾದು ಮಾದು ಮಾದು, ಮಿಸ್ you ಮಾದು. ತುಂಬಾನೇ ಮಿಸ್ ಮಾಡ್ಕೊಂತ ಇದ್ದೀನಿ. ಆ ನಿನ್ನ ಬೈಗುಳುಗಳು ದಿನ ರಾತ್ರಿ ಕುಡ್ಕೊಂಬಂದಾಗ, ಅಯ್ಯೋ ನಿನ್ನ ಅಬ್ರ ಅಡ್ಗ ನಿನ್ನ ಎಗದ್ ಬಿದ್ದೋಗ, ಯಾಕೋ ಹಿಂಗ್ ಕುಡ್ಕೊಂಬತ್ತೀಯ ಮುಂಡೆ ಮಗನೇ ಅಂತ ಬಾಯಿ ಬಂದಂಗ್ ಬೈತಾ ಇದ್ದೆ, welcome ಮಾಡ್ತಾ ಇದ್ದೆ ಬೈಕಂಡೆ. ಇವಾಗ ಯಾರು welcome ಮಾಡಕ್ಕೆ ಇಲ್ಲ, ಬೈಯರೇ ಇಲ್ಲ. ತುಂಬಾನೇ ಮಿಸ್ ಮಾಡ್ಕೊಂತ ಇದೀನಿ ಮುದ್ದು. ಎಷ್ಟೋ ಹೇಳ್ದೆ, ಗಿಣಿ ಹೇಳ್ದಂಗೆ ಹೇಳ್ದೆ, ಬ್ಯಾಡ ಕಣೆ ನೀನು ಎಗದ್ ಬಿದ್ದ ನೆಲ್ಲಿಕಾಯಿ ಆಗಾಗ ಯಾಕೆ ಅಡ್ಗೆ ಹಿಂಗ್ ಆಡ್ತೀ, ಸುಮ್ನಿರ, ಹಿಂಗ್ ಆಡ್ಬೇಡ ಕಣೆ, ಹಿಂಗ್ ಜಗಳಾಡ್ಬೇಡ ಕಣೆ, ಹಿಂಗ್ ಹೊಡ್ದಾಡ್ಬೇಡ ಕಣೆ ಅಂತವ ಗಿಣಿಗೆ ಹೇಳ್ದಂಗೆ ಹೇಳ್ದೆ. ಎಷ್ಟಾರು ಕೇಳ್ದಂಗೆ ಕೊನೆಗೂ ಹಂಗಾಡಿ ಆಡಿ ಕೊನೆಗೂ ಜೈಲ್ ಪಾಲ್ ಆಗೇ ಬಿಟ್ಟೆ. ಬರ್ತೀನಿ ಮಾಧು, ನೀನ್ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ, ನಾಳೆನೇ ಬಂದ್ಬಿಡ್ತೀನಿ ಜೈಲಿಗೆ.
ಥೂ, ಯಾವ ಕೈಲಾಗುತ್ತೋಗು. ನನಗಂತೂ ಈ ನಾಲ್ಕು ಗೋಡೆ ಮಧ್ಯ ಕುತ್ಕೊಂಡು ನಿಂತ್ಕೊಂಡು ಮನಿಕೊಂಡು ಸಾಕ್ ಸಾಕಾಗೋತು. ನನಗಂತೂ ಟೈಮ್ ಪಾಸ್ ಮಾಡಕ್ಕೆ ಆಗ್ತಾ ಇಲ್ಲ. ಅದ್ ಹೆಂಗಿರ್ತಾರಪ್ಪ ವರ್ಷಾನ್ಗಟ್ಲೆ ಜೈಲಲ್ಲಿ. ಆ ಮೊಬೈಲ್ನಾರು ಯೂಸ್ ಮಾಡ್ಬೋದು ಅಂತ ಅಂದಿದ್ರೆ ಮೊಬೈಲ್ನಾರು ತಂದ್ಬಿಟ್ಟು ಯಾವ್ದಾರ ವಿಡಿಯೋ ಪಡೆ ನೋಡ್ಕೊಂಡು ಅಥವಾ ರೀಲ್ಸ್ ಗೀಲ್ಸ್ ನೋಡ್ಕೊಂಡು ಹೆಂಗ ಟೈಮ್ ಪಾಸ್ ಆರು ಮಾಡ್ತಾ ಇದ್ದೆ. ಮೊಬೈಲ್ ಯೂಸ್ ಮಾಡಂಗಿಲ್ಲ ಅಪ್ಪ. ನನಗಂತೂ ಒಂದ್ ತಿಂಗಳಿಗೆ ತಲೆ ಕೆಟ್ಟ ಗೊಬ್ಬರ ಆಗ್ತೈತಿ. ಇಷ್ಟೊತ್ತಿ ಹಚ್ಚಕ್ ಹೋಗ್ತೀನಪ್ಪ ಜೈಲಿಂದ ಅನ್ಸ್ಬಿಟ್ಟೈತಿ.
ಹಲೋ, ಆರ್ಮುಗನ ಮಾತಾಡ್ತಾ ಇರೋದು?
ಹೌದು ಸರ್, ನಾನೇ ಹೇಳಿ.
ಓ, ಯಾಕ ಕಳ್ಳನ ಫೋನ್ ಮಾಡ್ತಾವ್ರೆ ಪೊಲೀಸ್ನವರು?
ಹೇಗಿದ್ದಾರಪ್ಪ ನಿಮ್ಮಮ್ಮ? ಡಿಸ್ಚಾರ್ಜ್ ಆಯ್ತಾ?
ಇಲ್ಲ ಸರ್, ಇವತ್ತು ಸಂಜೆ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಹೌದಾ? ಹಾಸ್ಪಿಟಲ್ ಬಿಲ್ ಎಷ್ಟಾಗಿದೆಯಪ್ಪ?
ಸರ್, ಹಾಸ್ಪಿಟ್ಲ್ ಬಿಲ್ ಇನ್ನೂ ಕೊಟ್ಟಿಲ್ಲ, ಸಂಜೆ ಕೊಡ್ತಾರೆ. ಅದೇ ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಮ್ಯಾಲೆ ಆಗೈತೆ ಅಂತ ಹೇಳ್ತಾ ಇದ್ರು ಡಾಕ್ಟ್ರು. ಇನ್ನೂ ಬಿಲ್ ಕೈಗೆ ಬಂದಿಲ್ಲ ಸರ್.
ಹೌದಾ? ಒನ್ ಪಾಯಿಂಟ್ ತ್ರೀ ಲ್ಯಾಕ್ ಆಗಿದ್ಯಾ? ಸರಿ ಸರಿ, ಬಿಲ್ ಬಂದ್ಮೇಲೆ ನಮಗೆ ಬಿಲ್ ಕಾಪಿ ಕೊಡುವಂತೆ. ಈಗ ಸದ್ಯಕ್ಕೆ ನೀನು ಮತ್ತೆ ದೊಡ್ಡರಂಗಜ್ಜಿನೂ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಲ್ಲಪ್ಪ.
ಹೌದಾ? ಯಾಕೆ ಸರ್?
ಏನಿಲ್ಲ ಕಣಪ್ಪ, ದೊಡ್ಡರಂಗಜ್ಜಿದು ಮತ್ತೆ ನಿಂದು ಸೈನ್ ಬೇಕು. ಬಂದ್ಬಿಟ್ಟು ಸ್ಟೇಷನ್ ಹತ್ರ ಸೈನ್ ಹಾಕಿ ಹೋಗಿ. ಆಮೇಲೆ ನಿಮ್ ತಾಯಿದು ಬೇಕಾಗುತ್ತೆ ಸೈನು, ಬಟ್ ಅವ್ರು ಸ್ವಲ್ಪ ಹುಷಾರಾಗ್ಲಿ, ಆಮೇಲೆ ಹಾಕ್ಸಿರಾಗುತ್ತೆ. ಆಮೇಲೆ ಇದಾದ್ಮೇಲೆ ಬಿಲ್ ಕಾಪಿ ಬಂದ್ಮೇಲೆ ಬಿಲ್ ಕಾಪಿನ ತಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಟ್ಬಿಡು. ಅದೆಷ್ಟಾಗಿದೆ ಬಿಲ್ನ ಈ ಮಾದೇವಿ ಕೈಲಿ ಕಕ್ಕಿಸ್ತೀನಿ.
ಆ, ಇದೇನಪ್ಪ ಇದು? ಹಾಸ್ಪಿಟಲ್ ಬಿಲ್ಲ ಮಾದೇವಿ ಕೆಲ್ ಕಕ್ಕಿಸ್ತೀನಿ ನಿಂತವ್ರೆ. ಅದು ಒಂದ್ ಲಕ್ಷ ಮೂವತ್ ಸಾವಿರ ಅಂತೆ. ಆ ಎಲ್ಲಿಂದ ತರನಪ್ಪ? ನಾನೇ ಸದ್ಯ ಐವತ್ ಸಾವಿರ ರೂಪಾಯಿ ಕೊಡಕ್ಕೆ ರಾಮಣ್ಣ ಇರ್ತಾನೆ. ನನ್ ಗಂಡಗ್ ಆಕ್ಸಿಡೆಂಟ್ ಆಯ್ತು ಅಂತ ಸುಳ್ಳು ಹೇಳಿಸ್ಕೊಟ್ಟಿದ್ದೆ. ಆ ಒಂದ್ ಲಕ್ಷ ಮೂವತ್ ಸಾವಿರ ಎಲ್ಲಿಂದ ತರನಪ್ಪ? ನಂತವ ಹುಡುಕಿರುವ ಸಾವಿರ ರೂಪಾಯಿ ಸಿಗಲ್ಲ, ಎಲ್ಲಿಂದ ತಂದ್ಕೊಡಣ?
ಸರಿ ಸರ್, ಇವಾಗಲೇ ಬರ್ತೀವಿ.
ಓಕೆ ಓಕೆ, ಬನ್ನಿ.
ಹೋದ್ರೆ ಹೋಗ್ತಾರೆ ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ. ಏನಾರ ಮಾಡಿ ನನ್ ಗಂಡ ಬಂದಾಗ ಯಾರ ಹತ್ರನಾರು ಕಾರಿ ಬೇಡ ಸರಿ, ಒಂದ್ ಲಕ್ಷ ಮೂವತ್ತು ರೂಪಾಯಿ ಇಸ್ಕೊಂಬಂದ್ಬಿಟ್ಟು ಅಥವಾ ಯಾವ್ದಾರು ಚೀಟಿ ಪಟ್ಟಿ ಯಾಕಾರ ಸರಿ ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ತಗೊಂಬನ್ಬೇಕು. ಅವ್ರ ಜೊತೆಗೆ ಯಾರ ಹತ್ರನಾರು ಆದಷ್ಟು ಬೇಗ ಬೇಲ್ ತಗೊಂಬಂತ ಅನ್ಬೇಕು. ಫಸ್ಟ್ ನಾನು ಜೈಲಿಂದ ಹಚ್ಕೊಬಿಟ್ಟು ಅವ್ರೆಲ್ಲಾರು ಒಂದ್ ಗತಿ ಕಾಣಿಸ್ಬೇಕು. ಆಮೇಲೆ ನೋಡ್ಕೊಂಡ್ ಹಾಕ್ತಾರೆ, ಹೆಂಗಾರ ಮಾಡಿ ತೀರ್ಸ್ಕೊಂಡ್ ಹಾಕ್ತಾರೆ ಸಾಲ, ಏನೋ ಒಂದ್ ಗತಿ ಮಾಡ್ಕೊಂಡ್ ಹಾಕ್ತಾರೆ. ಫಸ್ಟ್ ನಾನಿಂದ ಜೈಲಿಂದ ಹಚ್ಕೋಬೇಕು, ಫಸ್ಟ್ ಅವ್ರಿಗೆಲ್ಲ ಒಂದ್ ಗತಿ ಕಾಣಿಸ್ಲೇಬೇಕು. ಎಲ್ಲ ಹೋಯ್ದಂಗಿದ್ದಾರೆ ಸಾಹೇಬ್ರು.
ಎಲ್ಲ ಹೋಗ್ಯಾರ ಅಂತ ಕಾಣುತ್ತೆ, ಬರ್ತಾರೆ ಬಾ.
ಲೇ ಆರ್ಮುಗ, ಲೇ ದೊಡ್ಡ್ರೆ, ನಿಮ್ಮ ನೋಡ್ತಾ ಇದ್ರೆ ಇವಳ ಬಂದ್ಬಿಟ್ಟು ಇಬ್ಬರು ಮ್ಯಾನ ಇಷ್ಟಂಗೆ ಸಾಯಿಸ್ಕೊಳ್ಳೋ ಸಿಕ್ಬಿಡ್ತಂಗೆ. ಹೆಂಗು ಜೈಲಲ್ಲಿ ಇದೀನಿ, ಆಗಿದ್ದಾಗಲಿ ಇನ್ನೂ ಹತ್ತು ವರ್ಷ ಜೈಲಾಗೋದಾಗ್ಲಿ, ಇನ್ನೂ ಹತ್ತು ವರ್ಷ ಜೈಲಾಗೋದಾಗ್ಲಿ. ಇವಳೇ ಹಚ್ಕೊಂಡ್ಬಿಟ್ಟು ನಿಮ್ಮಿಬ್ರು ಒಂದ್ ಗತಿ ಕಾಣಿಸಲ್ಲ ಅಂತ ಸಿಕ್ಕೊಂಡ್ಬಿಡ್ತೈತೆ ನನಗೆ. ಹಂಗೆ ನೋಡ್ತಾ ಇರಿ ಮುನ್ನ. ಹೆಂಗ್ ನೋಡ್ತೀಯೋ, ಲಾಕಪ್ ಅಲ್ಲಿ ಇದೀನಿ. ಏನೋ ಡೋರ್ ತೆಗ್ದಿದ್ರೆ ಮಾತ್ರ, ಏನೋ ಬಾಗಿಲು ತೆಗ್ದಿದ್ರೆ ಮಾತ್ರ ನಿಜವಾಗ್ಲೂ ಬಿಡ್ತಿರಲ್ಲ. ಆಗಿದ್ದಾಗಲಿ ಒಂದ್ ಗತಿ ಕಾಣಿಸ್ಬಿಟ್ಟಿದ್ದೆ ಇಬ್ರಿಗೂ. ಪಾಪ ಆರ್ಮುಗ, ಆ ಮನೆ ಹಳೆ ಮುದಿವ ಎಲ್ಲಿಗೆ ಹಾಕ್ಯಾರೋ, ಯಾಕೆ ಕೋಣೆಗೆ ಹಾಕ್ಯಾರೆ?
ಯಾವ ಸೆಲ್ಗೆ ಹಾಕ್ಯಾರಪ್ಪ? ಇಲ್ಲೇ ಯಾವ್ದಾರ ಸೆಲ್ಗೆ ಹಾಕಿರ್ತಾರೆ.
ಲೋ ಪಾಪ ಆರ್ಮುಗ, ಅಲ್ಲಿ ನೋಡ, ಅಲ್ಲಿ ಅಲ್ಲಿ ನಿಂತವಳೆ, ಆ ಕೋಣೆ ಒಳಗೆ ಹಾಕ್ಯಾರೆ. ಹ್ಮ್ ಲೋ ದೊಡ್ಡ್ರೆ, ಬಹಳ ಖುಷಿಯಾಗಿದೆ ಅಲ್ವಾ ನಾನು ಜೈಲಿರೋದ್ ನೋಡ್ಬಿಟ್ಟು? ಒಳಗೆ ನಗ್ತಾ ಇದೆಯಲ್ವಾ? ನಿಮ್ ಮನೆಯೊಳಗೆ ಹಿಂಗ್ ಆಗ್ಬೇಕು ಅಂತ ಅನ್ಕೊಂತ ಇದೆಯಲ್ವಾ? ನಗು ನಗೆ ನಿಂಗೈತೆ, ಬರ್ತೀನಿ ಜೈಲಿಂದ ಸ್ವಲ್ಪ ಆಚೆಗೆ ಮಾಡ್ತೀನಿ. ಮನೆಗೆ ಚಿಮ್ಮನ ಕೆಣಕಿದಿರಾ ಬಿಡಲ್ಲ ಕಣ್ರಿ ನಿಮ್ಮ ಮಾತ್ರವಾ. ನಿಮ್ಮನ್ನೆಲ್ಲ ನಿಗ್ರಿಸ್ ನೀರ್ ಕುಡಿದಲ್ಲ ಇದ್ರೆ, ನಿಮ್ದೆಲ್ಲ ತಿಥಿ ಮಾಡ್ದಲ್ಲ ಇದ್ರೆ ನನ್ನ ಹೆಸರು ಮಾದೇವಿನೇ ಕಣಲ್ಲ ಕಣ್ರಿ. ಮಾಡ್ತೀನಿ ಮಾಡ್ತೀನಿ ಕಣ್ರಿ ನಿಮ್ಗೆ. ಆಚೆಗೆ ಬರ್ಲಿ, ಸ್ವಲ್ಪ ಕಾಯ್ತಾ ಇದೀನಿ ಬೇಲ್ ಸಿಗ್ಲಿ ಅಂತವ. ಬೇಲ್ ಸಿಕ್ಕ ಆಚೆಗೆ ಬಂದ್ಮೇಲೆ ನಿಮ್ಗೈತೆ. ನೀವು ಅಡ್ನಾಡಿ ಯಾರು ಮಗ, ನಿನ್ನೂ ಅಷ್ಟೇ ಕಣೋ, ಸುಮ್ನೆ ಬಿಡಲ್ಲ. ನಿನ್ ದಡಿ ಬುಲ್ಡೆಯ, ಆ ಗುಂಡ್ ಬುಲ್ಡೆಯ ಓಡ್ ಮಾಡ್ತೀನಿ, ಹೊಡಾಕ್ತೀನಿ, ಕುಂಬಳಕಾಯಿ ಹೊಡೆದಂಗೆ ಹೊಡೆದಾಕ್ತೀನಿ, ಸುಮ್ನೆ ಬಿಡಲ್ಲ ಕಣೋ. ಗೊತ್ತಿಲ್ಲ, ಹಚ್ಚಿ ಸ್ವಲ್ಪ ಮಾಡ್ತೀನಿ.